ತುಮಕೂರು ಜಿಲ್ಲೆಯ ಕೊಡಿಗೇಹಳ್ಳಿಯಲ್ಲಿಂದು ನಡೆದ ಕಾರ್ಯಕ್ರಮದಲ್ಲಿ ಕೇಂದ್ರ ಜಲಶಕ್ತಿ ಹಾಗೂ ರೈಲ್ವೆ ಖಾತೆ ರಾಜ್ಯ ಸಚಿವ ವಿ ಸೋಮಣ್ಣ ಸಂವಿಧಾನ ಶಿಲ್ಪಿ ಡಾ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ, ಬಳಿಕ ದಿವಂಗತ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಬಳಿಕ ವಿ ಸೋಮಣ್ಣ, ಅಟಲ್ ಬಿಹಾರಿ ವಾಜಪೇಯಿ ಅವರು ಸುವರ್ಣ ಚತುಷ್ಪಥ ಹೆದ್ದಾರಿಗಳ ಮೂಲಕ ಸಂಪರ್ಕ ಕ್ರಾಂತಿಗೆ ನಾಂದಿ ಹಾಡಿದರು. ಆರ್ಥಿಕತೆ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ದೇಶದ ಅಭಿವೃದ್ಧಿಯ ಕನಸು ಕಂಡಿದ್ದರು ಎಂದರು. ವಾಜಪೇಯಿ ಅವರ ಕನಸು ಇಂದು ನನಸಾಗುತ್ತಿದ್ದು, ವಿಕಸಿತ ಭಾರತದತ್ತ ದೇಶ ಮುನ್ನಡೆಯುತ್ತಿದೆ. ವಿಶ್ವ ಭೂಪಟದ ಆರ್ಥಿಕತೆಯಲ್ಲೇ ಭಾರತ ನಾಲ್ಕನೇ ಸ್ಥಾನದಲ್ಲಿದ್ದು, ಇನ್ನು ಮುಂದಿನ ಎರಡು ವರ್ಷಗಳಲ್ಲಿ ಉನ್ನತ ಸ್ಥಾನಕ್ಕೇರುವ ಗುರಿ ಇದೆ ಎಂದರು.
ಪ್ರೇರಕ ಶಕ್ತಿ ಸನ್ಮಾನ್ಯ narendra modi ಅವರು ಅನ್ನೋದನ್ನ ಈ ಸಂದರ್ಭದಲ್ಲಿ ಹೇಳಿ, ಹೋದ್ ಕಡೆ ಎಲ್ಲ ಮಾತಾಡ್ತಾರೆ, ಮೋದಿ ಸರ್ಕಾರ ಏನು ಮಾಡಲಿಲ್ಲ, ಮೋದಿ ಸರ್ಕಾರ ಮೋದಿ ಸರ್ಕಾರ ಮಾಡಿದ್ದು ಇಡೀ ದೇಶದಲ್ಲಿ ಶುದ್ಧ ಕುಡಿಯುವ ನೀರನ್ನ ಕೊಡ್ತಕ್ಕಂಥ ಜ ಕುಡಿತ ಕುಡಿತಾ ಇದ್ದಂಥ ಜನ ಕೇವಲ ಮೂರು ಕೋಟಿ ಜನ, ಮೂರು ಕೋಟಿ ಕುಟುಂಬ. ಸನ್ಮಾನ್ಯ ಮೋದಿಯವರು ಈ ಕೆಲಸ ಜನಶಕ್ತಿಯನ್ನ ಮಾಡಿ, ನಾನು ಕೂಡ ಅದಕ್ಕೆ ರಾಜ್ಯದ ಒಬ್ಬ ಮಂತ್ರಿ, ರಾಜ್ಯ ಮಟ್ಟದ ಒಬ್ಬ ಮಂತ್ರಿ ಇದ್ದೀನಿ, ಎಂ ಒ ಎಸ್ ಇದ್ದೀನಿ. ಏನ್ ಮಾಡಿದ್ರೆ ಇವತ್ತು ಹದಿನೈದು ಕೋಟಿ ಕುಟುಂಬಗಳು ಇವತ್ತು ಈ ಶುದ್ಧ ಕುಡಿಯುವ ನೀರನ್ನ ಪಡೆಯೋದಕ್ಕೆ ಮೂರು ಕೋಟಿಯಿಂದ ಹನ್ನೆರಡು ಕೋಟಿ ಯಾವ ರೀತಿ ಆಯ್ತು? ನಮ್ಮ ಎನ್ ಡಿ ಎ ಪ್ರಧಾನಿಗಳಾದ ಸನ್ಮಾನ್ಯ narendra modi ಸಾಹೇಬರಿಂದ.